ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಈ ದೃಶ್ಯ ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಬರ್ತಕ್ಕಂಥ ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿರ್ತಕ್ಕಂಥ ಶಶಿಧರ್ ಕೋಸಂಬೆಯವರು ದಿಢೀರನೆ ಸಮಾಜ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಬರ್ತಕ್ಕಂಥ ವಸತಿ ನಿಲಯಗಳಿಗೆ ಭೇಟಿ ಕೊಟ್ಟಾಗ ನಮಗೆ ಬಂದಂಥ ದೃಶ್ಯಗಳು ಇವು ನಿಮಗೆ ತೋರಿಸ್ತಾ ಇದ್ದೀವಿ. ಬಂಧುಗಳೇ, ಯಾರ ಮಕ್ಕಳು ಇಲ್ಲಿ ವಸತಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೋ ಅಥವಾ ಯಾರು ಇಲ್ಲಿ ವಾಸವಾಗ್ತಾ ಇದ್ದಾರೋ ಆ ಪಾಲಕರಂತೂ ನೋಡಲೇಬೇಕಂತ ಸ್ಥಿತಿ ಇಲ್ಲಿದೆ. ಯಾಕಂದರೆ ಇಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನೆಲ್ಲ ತುಂಬಿಕೊಂಡು ತಾನೇ ತಿಂದು ಕೋಣನಂತೆ ನಿಂತಿರುವಂಥ ಈ ವಾರ್ಡನ್ ನೋಡಿದ್ರೆ ನಿಜಕ್ಕೂ ಅಕ್ಷರಶಃ ಸತ್ಯವಾಗಿದೆ. ಪೌಷ್ಟಿಕ ಆಹಾರಗಳೆಲ್ಲ ತಾನೇ ತಿಂದುಕೊಂಡು ಮಕ್ಕಳಿಗೆ ಕೊಡಲಾರದ ಸ್ಥಿತಿಯಲ್ಲಿ ಅಲ್ಲಿ ಕೊಳ್ತೋಗಿರ್ತಕ್ಕಂಥ ಪದಾರ್ಥಗಳನ್ನು ಹಾಕಿ ಮಕ್ಕಳಿಗೆ ಅಲ್ಲಿ ಊಟ ಬಡಿಸ್ತಿರೋ ಈ ಒಬ್ಬ ಐನಾತಿ ವಸತಿ ನಿಲಯದ ಮೇಲ್ವಿಚಾರಕ ನೋಡಿದ್ರೆ ತಿಂದು ಕೋಣವಾಗಿದ್ದಾನೆ. ಯಾಕೆ ಈ ಮಾತು ನಿಮ್ಮನ್ನು ಹೇಳ್ತಾರೆ ಅಂದರೆ, ಶಶಿಧರ್ ಕೋಸಂಬೆ ಅವರು ಹೋಗಿ ಆಹಾರ ಪದಾರ್ಥಗಳನ್ನು ಚೆಕ್ ಮಾಡಿದ್ದಾರೆ. ಕೊಳತೋಗಿರ್ತಕ್ಕಂತಹ ಉಳ್ಳಾಗಡ್ಡಿ, ತರಕಾರಿ, ಟಮಾಟೊ ಇನ್ನಿತರ ಪದಾರ್ಥಗಳು ಸಿಕ್ಕಿವೆ. ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಮಕ್ಕಳಿಗೆ ಹರಿದು ಬರ್ತಾ ಇದೆ. ಪೌಷ್ಟಿಕ ಆಹಾರ ಪಡೆದುಕೊಂಡು ಮಕ್ಕಳು ಉತ್ತಮ ಜೀವನ ನಡೆಸಬೇಕು, ಅವರು ಆರೋಗ್ಯವಂತರಾಗಬೇಕೆಂಬ ಕನಸು ಕಂಡಿರ್ತಕ್ಕಂತಹ ಸರ್ಕಾರಕ್ಕೆ ಮಣ್ಣೆರಚಲು ಹೊರಟಿದ್ದಾನೆ ಈ ವಾರ್ಡನ್. ಇವು ನೋಡಿ, ಈ ವಾರ್ಡನ್ ನೋಡಿ ನಿಮಗೆ ಗೊತ್ತಾಗುತ್ತೆ, ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ತಾನೇ ತಿಂದು ಮಕ್ಕಳಿಗೆ ಕೊಡಲಾರ್ದಾಗೆ ಒಬ್ಬ ಟಗರು ಆಗಿ ನಿಂತುಕೊಂಡಿದ್ದಾನೆ. ಉಳ್ಳಾಗಡ್ಡಿಗಳ ನೋಡಿ ಸ್ಥಿತಿಗತಿ ಹೇಗಿದೆ, ತರಕಾರಿ ಅಂತೂ ಲೆಕ್ಕವೇ ಇಲ್ಲ. ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಮಕ್ಕಳಿಗೆ ಯಾವುದು ಕೊಡಲ್ಲ ಅಂತದನ್ನು ಇಲ್ಲಿ ತಾಜಾ ಉದಾಹರಣೆ ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಉಳ್ಳಾಗಡ್ಡಿ ಸಿಪ್ಪೆ ಸಿಪ್ಪೆಯಾಗಿ ತೆಗೆದರೆ ಅಲ್ಲಿ ಕೊಳೆತೋಗಿರೋಂಥ ಉಳ್ಳಾಗಡ್ಡಿಗಳು ಕೂಡ ಬಂದಿದ್ದಾವೆ. ಇನ್ನು ಮಕ್ಕಳ ಹಾಜರಾತಿ ಲೆಕ್ಕ ಹಾಕೊಂಡ್ರೆ ಆ ಒಂದು ವಸತಿ ಶಾಲೆಯಲ್ಲಿ ಸುಮಾರು ನಲವತ್ತಕ್ಕೂ ಅಧಿಕ ಮಕ್ಕಳು ಹಾಜರಾತಿಯಲ್ಲಿ ಹಾಕಿದ್ದಾರೆ. ಆದರೆ ದಿನನಿತ್ಯ ಮಕ್ಕಳು ಇರೋದು ಮಾತ್ರ ಹತ್ತು ಅಥವಾ ಹನ್ನೆರಡು ಅಂತ ಹೇಳ್ತಾ ಇದ್ದಾರೆ. ಆದರೆ ಅಷ್ಟು ಜನರ ಹಣಗಳನ್ನೆಲ್ಲ, ಅಷ್ಟು ಜನರ ಊಟಗಳನ್ನು ಕೊಳ್ಳೆ ಹೊಡೆದುಕೊಂಡು ಕೊಬ್ಬಾಗಿ ನಿಂತಿರುವಂಥ ಈ ಭ್ರಷ್ಟ ವಾರ್ಡನ್ನು ನೋಡಿದರೆ ನಿಜಕ್ಕೂ ಅರ್ಥ ಆಗುತ್ತದೆ. ಮಕ್ಕಳದ ಎಲ್ಲ ಆಹಾರಗಳನ್ನು ಇವನೇ ಖುದ್ದಾಗಿ ತಿಂದು ಕೋಣನಂತೆ ನಿಂತಿದ್ದಾನೆ. ಏನಾದರೂ ಕೇಳಲಿಕ್ಕೆ ಹೋದರೆ ಮಕ್ಕಳು ಹೊರಗಡೆ ಹೋಗಿದ್ದಾರೆ, ಅಲ್ಲೋಗಿದ್ದಾರೆ, ಇಲ್ಲೋಗಿದ್ದಾರೆ ಅಂತಕ್ಕಂಥ ಸಬಬು ಕೊಡ್ತಾ ಇದ್ದಾನೆ. ಅದಕ್ಕಾಗಿ ಗರಂ ಆಗಿದ್ದಾರೆ ಮಕ್ಕಳ ಆಯೋಗದ ಸದಸ್ಯ ಶಶಿ ಕೋಸಂಬೆ ಅವರು. ಯಾಕೆ ನಿಮಗೆ ಈ ವಿಷಯ ತೋರಿಸ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಮಕ್ಕಳು ಪಾಲಕರು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮಗ ಅಲ್ಲಿ ಒಂದು ವಸತಿ ಶಾಲೆ ಇದಾನೋ ಅಥವಾ ಇಲ್ಲೋ, ಏನು ಮಾಡ್ತಾ ಇದ್ದಾನೆ ಏನಿಲ್ಲ ಅಂತಕ್ಕಂಥ ಮಕ್ಕಳು ಕೂಡ ಇಲ್ಲಿ ನೋಡೋಕ್ಕಾಗ್ತಾ ಇಲ್ಲ. ಆ ಮಕ್ಕಳ ಸ್ಥಿತಿಗತಿ ಕೂಡ ಪಾಲಕರು ನೋಡೋಕ್ಕೆ ಬರ್ತಾ ಇಲ್ಲ. ಅವನು ಏನು ಊಟ ಮಾಡ್ತಾನೆ, ಎಂಥದ್ದು ಊಟ ಮಾಡ್ತಾನೆ, ಏನು ಕೊಡ್ತಾರೆ ಅಂತ ಕೂಡ ಯಾರು ಬಂದು ಕೇಳೋರಂತೂ ಇಲ್ಲವೇ ಇಲ್ಲ. ಯಾಕಂದರೆ ಸರ್ಕಾರದಲ್ಲಿ ಅಲಾಟ್ಮೆಂಟ್ ಆಗಿದೆ, ಇವ್ರಿಗೆ ಕೊಡಬೇಕಂತ ಇವನು ತಗೊಂಡಿದ್ದಾನೆ. ಆರಾಮಾಗಿ ತೆಗೆದುಕೊಂಡು ಅಲ್ಲಿ ಬರ್ತಕ್ಕಂಥ ಪದಾರ್ಥಗಳಾಗಿರ್ಬೋದು ಅಥವಾ ಇನ್ನೂ ಅನೇಕ ರೀತಿಗಳಿಂದ ಅಪೌಷ್ಟಿಕತೆಯಿಂದ ಬಳಬಾರ್ದೆಂಬ ನಿಟ್ಟಿನಲ್ಲಿ ಪದಾರ್ಥಗಳನ್ನು, ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನು ಈ ವಾರ್ಡನ್ ಮತ್ತು ಮೇಲಧಿಕಾರಿಗಳು ಮನೆಗೆ ತೆಗೆದುಕೊಂಡು ಹೋಗಿ ಮಕ್ಕಳಿಗೆ ಕೇವಲ ಒಂದು ಕೊಳ್ತೋಗಿರ್ತಕ್ಕಂಥ ಉಳ್ಳಾಗಡ್ಡಿ, ತರಕಾರಿ, ಟಮಾಟೊ ಹಾಗೂ ಇನ್ನಿತರ ವಸ್ತುಗಳನ್ನು ನೀಡಿ ಮಕ್ಕಳಿಗೆ ಇಲ್ಲಿ ಊಟ ಬಡಿಸ್ತಿದ್ದಾರೆ ಅಂತಕ್ಕಂಥ ಮಾತು ಅಲ್ಲಿ ಕಾಣಿಸ್ತಾ ಇದೆ. ಈಗಾಗಲೇ ನಲವತ್ತೆರಡು ಜನ ಇಲ್ಲಿ ಅಧಿಕೃತವಾಗಿ ಹಾಜರಾತಿಯಲ್ಲಿ ನಮೂದಿಸಿದ್ದಾರೆ. ಆದರೆ ದಿನನಿತ್ಯ ಇರೋದು ಮಾತ್ರ ಅಲ್ಲಿ ಹತ್ತರಿಂದ ಹನ್ನೆರಡು ಜನ ಅಂತೆ. ಅಂದರೆ ಇಲ್ಲಿ ಸುಮಾರು ಮೂವತ್ತಕ್ಕೂ ಅಧಿಕ ಮಕ್ಕಳ ಸಂಖ್ಯೆಯನ್ನು ತೋರಿಸಿ ಮಕ್ಕಳಿಂದ ಸಿಗ್ತಕ್ಕಂಥ ಲಾಭಗಳನ್ನು ಈ ವಾರ್ಡನ್ ಹಾಗೂ ಪದಾಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಏನು ಅಧಿಕಾರಿಗಳಿದ್ದಾರೆ, ಮೇಲಧಿಕಾರಿ ಅವರು ಕೊಳ್ಳೆ ಹೊಡಿತಿದ್ದಾರೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಇದಾಗಿದೆ. ಬಂಧುಗಳು, ಯಾಕೆ ಈ ವಿಷಯ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ಕೂಡ ನಾವು ಇಂಥ ಉಳ್ಳಾಗಡ್ಡಿನೇ ತಿಂತೀವ, ಇಂಥ ತರಕಾರಿನೇ ತಿಂತಿದ್ದೀವ ಅಂತಕ್ಕಂಥ ಆಲೋಚನೆ ಅಲ್ಲಿ ಪಾಲಕರು ಮಾಡಬೇಕಾಗಿದೆ. ಆದರೆ ಪಾಲಕರಿಗೆ ಅಷ್ಟೊಂದು ಪುರುಸೊತ್ತಿಲ್ಲದ ಕಾರಣಕ್ಕಾಗಿ ಮಕ್ಕಳಿಗೆ ವಸತಿ ಶಾಲೆಗಳೇ ಹಾಕಿರ್ತಾರೆ. ವಸತಿ ಶಾಲೆಯಲ್ಲಿ ಉತ್ತಮ ವಿದ್ಯಾಭ್ಯಾಸ ಮಾಡ್ತಾನೆ, ಊಟ ಸಿಗುತ್ತೆ, ಬಟ್ಟೆ ಸಿಗುತ್ತೆ, ಇನ್ನೊಂದು ಸಿಗುತ್ತೆ ಅಂತಕ್ಕಂಥ ಕನಸು ಕಂಡಿರ್ತಕ್ಕಂಥ ಪಾಲಕರು ಇಲ್ಲಿ ಈ ಸುದ್ದಿಗಳು ನೋಡಿದ್ರೆ ಕಕ್ಕ ಬಿಕ್ಕಿಯಾಗುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕೆ ಈ ಪ್ರಶ್ನೆ ಹೇಳ್ತಾ ಇದೆ ನಿಮಗಂದರೆ, ಶಶಿಧರ್ ಕೋಸಂಬೆ ಅವರು ಮಾನವೀಯತೆ ದೃಷ್ಟಿಯಿಂದ ಅವರು ಸದಸ್ಯರಾಗಿದ್ದಾರೆ. ಅದಾದ ಕಾರಣದಿಂದಾಗಿ ಅವರು ಅಲ್ಲಿರ್ತಕ್ಕಂಥ ಹಾಸ್ಟೆಲು ಮತ್ತು ಮಕ್ಕಳ ಮೇಲೆ ಆಗ್ತಿರ್ತಕ್ಕಂಥ ಅಡ್ಡ ಪರಿಣಾಮಗಳ ಬಗ್ಗೆ ಮತ್ತು ಸ್ವಚ್ಛತೆ ಬಗ್ಗೆ ಅನೇಕ ರೀತಿಗಳಿಂದ ಅವರು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಪ್ರವಾಸ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಪಟ್ಟಿ ಮಾಡಿ ಸರ್ಕಾರಕ್ಕೆ ತಲುಪಿಸ್ತಾರೆ. ಆದರೆ ನೇರವಾಗಿ ಹೇಳ್ತಾ ಇದ್ದಾನೆ ಈ ವಾರ್ಡನ್, ಮಕ್ಕಳದೆಲ್ಲ ಪದಾರ್ಥಗಳನ್ನು ಪೌಷ್ಟಿಕದಿಂದ ಬಳತಿರೋಂಥದ್ದೆಲ್ಲ ಪದಾರ್ಥಗಳನ್ನು ಇವನೇ ತಿಂದು ಮಕ್ಕಳಿಗೆ ಅಪೌಷ್ಟಿಕವಾಗಿ ಮಾಡ್ತಿರೋದಕ್ಕೆ ತಾಜಾ ಉದಾಹರಣೆ ಇಲ್ಲಿ ಕಾಣ್ತಾ ಇದೆ. ಬಂಧುಗಳೇ, ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂದರೆ, ನಾವು ಮಕ್ಕಳನ್ನು ಅಲ್ಲಿ ಓದಲಿಕ್ಕೆ ಬಿಟ್ಟಿದ್ದೀವಿ ಅಂತಕ್ಕಂಥ ಒಂದೇ ಒಂದು ಸಬೂಬಿನಲ್ಲಿ ನಾವು ಅಲ್ಲಿಗೆ ಹೋಗ್ತಾ ಇಲ್ಲ ಅಂದರೆ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಏನು ಮಾಡಿಕೊಂಡಿದ್ದಾರೆ, ಏನು ನಡೀತಾ ಇದೆ, ಹೇಗೆ ಇದ್ದಾನೆ ಅಂತಕ್ಕಂಥ ವಿಚಾರ ಕೂಡ ಒಬ್ಬೇ ಒಬ್ಬ ಪಾಲಕರು ಕೂಡ ನಾವು ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೊಬ್ಬಿ ಹೋಗಿದ್ದಾರೆ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಪಡೆದುಕೊಂಡು ಇಡೀ ತಮ್ಮ ಮನೆಗಳನ್ನು ಡೆವಲಪ್ಮೆಂಟ್ ಮಾಡ್ಕೋತಾರೆ. ಅವರು ಸ್ವಂತಾಗಿ ಹೇಗೆ ಡೆವಲಪ್ಮೆಂಟ್ ಆಗಿ ನಿಂತಿದ್ದಾರೆ ನೋಡ್ರಿ, ಅವರು ತೂಕ ನೋಡ್ರಿ, ಅವರ ದೇಹ ನೋಡ್ರಿ, ಅವ್ರು ಹೇಗಿದ್ದಾರೆ, ಮಕ್ಕಳು ಹೇಗಿದ್ದಾರೆ. ಅದೇ ಅನ್ನ ಸಾಮರ್ಥ್ಯದಿಂದ ಮಕ್ಕಳು ಅಲ್ಲಿ ನಿಂತ್ಕೊಂಡಿದ್ದಾರೆ. ಇವನು ಎಲ್ಲ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಪಡೆದುಕೊಂಡು ಆರಾಮಾಗಿ ಎಗ್ಗೋ ತರಕಾರಿಯೋ ಇನ್ನಿತರ ಮಟನೋ ಚಿಕನೋ ತಿಂದು ಕೊಬ್ಬಿನಂತೆ ಆಗಿದ್ದಾನೆ. ಆದರೆ ಇಂಥವರಿಗೆ ಚಳಿ ಬಿಡಿಸಬೇಕಾಗಿದ್ದು ಮೇಲಧಿಕಾರಿಗಳು. ಇದಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಕೂಡ ಕೈವಾಡವಿದೆ. ಅಲ್ಲಿರ್ತಕ್ಕಂಥ ತಾಲೂಕಾ ಮಟ್ಟದ ಅಧಿಕಾರಿಗಳು ಕೂಡ ಈ ಒಂದು ವಾರ್ಡನಿಗೆ ಹೆದರಿಕೊಂಡು ಕಮಿಷನ್ ತೆಗೆದುಕೊಂಡು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಪದಾರ್ಥಗಳನ್ನು ನೀಡ್ತಾ ಇಲ್ಲ ಅಂತಕ್ಕಂಥ ಮಾತು ಮಕ್ಕಳು ಶಶಿಧರ್ ಕೋಸಂಬೆ ಅವರಿಗೆ ಹೇಳಿಕೊಂಡಿದ್ದಾರೆ. ಸರ್ಕಾರದಿಂದ ಸಿಗಬೇಕಾದ ಅನೇಕ ಸೌಲಭ್ಯಗಳನ್ನು ವಂಚನೆಯಾಗಿದ್ದಾರೆ ಮಕ್ಕಳು. ಅಲ್ಲಿ ಯಾವುದೇ ರೀತಿಯಿಂದ ಕುಡಿಯಲು ಶುದ್ಧೀಕರಣವಾದ ಕುಡಿಯೋ ನೀರಿನ ಘಟಕ ಇಲ್ಲ ಮತ್ತು ಫ್ಯಾನ್ ಇಲ್ಲ, ಸೊಳ್ಳೆ ಬತ್ತಿಗಳಿಲ್ಲ, ಕೋಲ್ಗೇಟ್ ಇಲ್ಲ, ಪೇಸ್ಟ್ ಇಲ್ಲ, ನಮಗೆ ಸಾಬೂನು ಸಮ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತು ಅಲ್ಲಿ ಮಕ್ಕಳು ಹೇಳ್ಕೊಂಡಿದ್ದಾರೆ. ಆದರೆ ಇಂಥ ಪರಿಸ್ಥಿತಿಯಲ್ಲಿ ಮಕ್ಕಳು ತಮ್ಮ ಮನೆಯಿಂದಲೇ ಹೊದಿಕೆಗಳನ್ನು ತರಬೇಕು, ಮನೆಯಿಂದಲೇ ಗಂಗಳು ತರಬೇಕು, ಅವ್ರು ಊಟ ಮಾಡ್ಕೊಳ್ಳೋ ಪ್ಲೇಟ್ ಸಮೇತ ಅಲ್ಲಿ ಕೊಡಲ್ಲ ಅಂತೆ. ಅಂಥ ಪರಿಸ್ಥಿತಿ ಅಲ್ಲಿ ಎದುರಾಗಿದೆ. ಅಂಥ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಸರ್ಕಾರ ಈ ಥರದ ವಸತಿ ಶಾಲೆಗಳನ್ನು ಯಾಕೆ ಅವರು ಅಲ್ಲಿ ನಿರ್ಮಾಣ ಮಾಡಬೇಕು, ಯಾಕೆ ವಸತಿ ನಿಲಯಗಳ ಅವರಿಗೆ ಸರ್ಕಾರದಿಂದ ಡೆಪಟ್ ಮಾಡಬೇಕು, ಇಂಥವ್ರಿಗೆ ಎಲ್ಲಾದರೂ ಹೋಗಿ ಕೆಲಸ ಕಚ್ಕೊಂಡು ಸರ್ಕಾರದಿಂದ ಕೆಲಸ ಪಡ್ಕೊಳ್ಬೇಕನ್ನೋದೇ ಈ ಒಂದು ಮೂಲ ಉದ್ದೇಶವಾಗಿದೆ. ಈಗಲಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರಲಿ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ, ಜಿಲ್ಲಾ ಅಧಿಕಾರಿಗಳಾಗಲಿ ಹಾಗೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಪೌಷ್ಟಿಕ ಆಹಾರಗಳನ್ನು ನೀಡಬೇಕು. ಸರ್ಕಾರದಿಂದ ಸಿಗಬೇಕಾದ ಎಲ್ಲ ಸೌಲಭ್ಯಗಳು ಮಕ್ಕಳಿಗೆ ಸಿಗಬೇಕೆನ್ನೋದೇ ನಮ್ಮ ಉದ್ದೇಶವಾಗಿದೆ ಎಂದು ಶಶಿಧರ್ ಕೋಸಂಬೆ ಅವರು ಆಗ್ರಹಪಡಿಸಿದ್ದಾರೆ. ಒಂದು ವಾರವಾಗಿ ಸರಿಪಡಿಸಿದರೆ ನಿಮ್ಮ ವಿರುದ್ಧ ತನಿಖೆ ಮಾಡಲಾಗ್ತದೆ ಎಂದು.
ಇದು ತರ್ತೇವೆ ಸರ್.
ಈಗ ತರ್ತ್ರಿ.
ಇಲ್ಲ ರೀ, ತಂದಾರ ಸರ್ ಅದು.
ಹಾಂ ರೀ, ಇದು ಚಲೋ ಅದ ರೀ. ಮಕ್ಳು ಹೆಂಗೆ ತಿನ್ಬೇಕ್ರಿ? ಸತ್ತೋಗಿ ಉಳ್ಳಾಗಡ್ಡಿ ಎಲ್ಲ ಯಾಕ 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 ಅದ್ರ ಆರೋಗ್ಯ ಚಲೋ ಇರ್ತದೆ ಹೇಳ್ರಿ ನೀವೇ. ಅಂದ್ರೆ ಯಾಕಂಡು ಹೋಯ್ತಾರೆ, ಯಾಕಂಡು ಬರ್ತಾರೆ ಮಕ್ಕಳು. ಏನಾದ್ರೂ ಜವಾಬ್ದಾರಿ ಯಾರಪ್ಪ?
ಇಲ್ಲ ಇಲ್ಲ ಇಲ್ಲ, ಹೋ- ಹೋಗ್ಯಾರ ಸರ್, ಹೋಗ್ಯಾರ.
ಇಲ್ಲಿ ಹೋದೂರ್ ಅಂತ ಹೇಳಿದ್ರಿ, ನಿಮ್ಮಲ್ಲಿ ಮಾಹಿತಿ ಇಲ್ಲ. ಏನಾದ್ರೂ ಅದಕ್ಕೆ ಯಾರು ಜವಾಬ್ದಾರಿ? ಯಾರು ಯಾರು ಜವಾಬ್ದಾರಿ ಯಾರ್ರೀ?
ಇಲ್ಲ, ಅದು ಅದು
ಸರ್, ಜನರೇಟರ್ ಚಾನಲ್ ಹಾಕತ್ ಸರ್.
ಹ್ಮ್. ಹಾ, ಇಂಥ ಭಯಾನಕ ಇದ್ರದಾಗ ಕತ್ತಲ್ ಇದ್ದ ಜನರೇಟರ್ ಎದಕ್ ಕೊಟ್ರಿ?
ಲೈಟ್.
ಇಲ್ಲ.
ಹಾ, ಏ ಜನರೇಟರ್ ಬರ್ಕೋ ಬಟ್ ಜನರೇಟರ್ ಕೊಟ್ಟಿದ ಬಳಕೆ ಮಾಡತ್ತಿಲ್ಲ, ಫ್ಯಾಟ್ ಇಲ್ಲ, ಕುರ್ಜಿ ಇಲ್ಲ, ಇವೆಲ್ಲ ಏನ್ ಎದಕ್ ತಂದಿರಿ?
ಅದ ಸರ್.
ಇವೆಲ್ಲ ಎದಕ್ ಕೊಟ್ಟ ಸರ್ಕಾರ?
ಇಲ್ಲ ಅವ ಸರ್, ಹಾಕೋ ಹಾಕೋ.
ಸರ್ಕಾರ ಎದಕ್ ಕೊಟ್ಟದ್ರಿ?
ಏ ಚಂದ್ರು, ಅವ ಹಾಕೋ ಪಲಂಗ ಹಾಕಂತ ಹೇಳ್ತಿಲ್ಲ ನಮ್ಗೆಲ್ಲ ಪೈಸೆ.
ಯಾರಪ್ಪ ಅಷ್ಟೇ ಅವ್ರಿಗೇನ್ ಹೇಳ್ತೀರಿ ನೀವು?
ಇಲ್ಲಿದ್ರೆ
ಕೆಲಸ ನಿಮ್ಗೆ ಎದಕ್ ಇಲ್ಲ? ವಾರ್ಡನ್ ಎದಕ್ ಮಾಡ್ಯಾರ ನಿಮ್ಗೆ?
ಇಲ್ಲ, ಹಾಕಂತ ಹೇಳಿದ್ರು ಸರ್.
ವಾರ್ಡನ್ ಎದಕ್ ಮಾಡ್ಯಾರ್ರಿ? ಎದಕ್ ಮಾಡ್ಯಾರ ಹೇಳ್ರಿ ನಿಮ್ಗ?
ಸಾರಿ ಸರ್, ಹಾಕೋ.
ಹಾಕ್ತೇವೆ ಅಂದ್ರೆ ಮಕ್ಕಳು ಜೂನ್ ಇದ್ದು ಸಫರ್ ಆಗ್ಬೇಕು. ಮಕ್ಕಳು ಸರ್ಕಾರ ಕೊಟ್ಟಿದ್ದು ಸರ್ಕಾರದ ಖರ್ಚಾಗ್ಬೇಕು, ಇಲ್ಲಿ ಮಕ್ಕಳಿಗೆ ಮುಟ್ಸಲ್ ನೀವು.
ಮಾಡ್ತೀವಿ ಸರ್, ಮಾಡ್ತೀವಿ.
ಏನ್ ಮಾಡ್ತೀರಿ ನೀವು?
ಮಾಡ್ತೀವಿ ಸರ್.